ನೀವು ಹೋಗೈತೇನ್ರಿ? ಹೋಗೈತ್ರಿ? ಆದ್ರ ಒಂದು ಐವತ್ತು ಕೆ ಜಿ ಮ್ಯಾಲೆ ಐತ್ರಿ ಇದ್ರ ವೇಟ. ನಮಸ್ಕಾರ ರೀ, ಬೆಂಕಿ ಬಬಲಾದಿ ಅನ್ಕೋತ ಮತ್ತೊಂದು ವಿಡಿಯೋದೊಳಗೆ ನಿಮ್ಮೆಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ನಾವು ಇವತ್ತು ಹೊಲಕ್ಕೆ ಬಂದೀವ್ರಿ. ಹೊಲದಾಗ ನಮ್ಮ ಅಣ್ಣನ ಬೋರಿಂಗ್ ಮೋಟ್ರ್ ಸುಟ್ಟಿತ್ತು, ಅದು ತೆಗೆದು ಹೊರಗಿಟ್ಟಾರ್ರಿ. ಅದ್ರ ಸಲುವಾಗಿ ಅದು ಬೋರಿಂಗ್ ಮೋಟ್ರ್ ಬಾಗೇವಾಡಿಗೆ ಹೋದೆ ತೋರ್ಸಲಾಕತ್ತ. ಅದೇ ಈಗ ಗಾಡಿ ತಗೊಂಡು ಗಾಡಿ ಮೇಲೆ ಹಾಕೊಂಡ್ ತಗೊಂಬರ್ತೈತ್ರಿ. ಈಗ ಗಾಡಿ ತಗೊಂಡ್ ಹೊಂಟಿನಿ. ಈ ಗಾಡಿ ಇಲ್ಲಿಂದ ತಗೊಂಡ್ ಹೊಂಟಿರಿ, ಯಾಕಂದ್ರೆ ನಮ್ಮ ಹೊಲಕ್ಕೆ ದಾರಿ ಇಲ್ಲ ಆಗೈತಿ, ದಾರಿ ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟೈತಿ. ಅದಕ್ಕೆ ಇಲ್ಲಿ ಒಂದು ದಾರಿ ಐತಿ, ಆ ದಾರಿ ಮೇಲೆ ಗಾಡಿ ಒಳಗೆ ತಗೊಂಡ್ ಹೊಂಟಿನಿ. ಆ ಕಡೆ ಈ ಕಡೆ ಬೆಳಿನೂ ಅದಾವ, ಬೆಳಿ ಒಳಗಿಂತ್ರ ಹೋಗಾಕ್ಬೇಕ್ರಿ. ಈಗ ಒದ್ದಾಡ್ಕೋತ ಗುದ್ದಾಡ್ಕೋತ ತರ್ಬೇಕಾಗೈತ್ರಿ. ವಾಚ್ ಐತ್ರಿ ಸದ್ಯಕ್ಕತ್ರ ಸಂಸಾರ. ಈಗ ತರಾಕತ್ತ ಹೊಂಟಿನಿ. ಈಗ ಊಟದೆಲ್ಲ ಮಾಡಿದ್ದೆ ಆಗಾಳೆ, ಊಟದ ಮಾಡ್ಕೊಂಡು ಈಗ ಸೀದಾ ಅಲ್ಲಿ ಹೊಂಟಿನಿ ರೀ ಗಾಡಿ ತಗೊಂಡು. ಏ ಕಸ ಕಡ್ಡಿ ಪೂರಾ ಎದ್ದು ಬಿಟ್ಟೈತಿ ಇಲ್ಲಿ. ದಾರಿದೊಂದು ಸಮಸ್ಯೆ ಐತೆ. ಅದು ಮೋಟ್ರ್ ಒಂದು ಅಲ್ಲಿಂದ ಹೊತ್ಕೊಂಡ್ ತರ್ಬೇಕಂದ್ರೆ ಹೆಣ ಹೆಣ ಮೋಟ್ರ್ ಇದ್ದಂಗೆ ಐತ್ರಿಪ್ಪ. ಗಾಡಿ ತಂದು ಇಲ್ಲಿ ಹಚ್ಚಿಬಿಟ್ಟಿದ್ರಿ. ಇನ್ನು ಈ ಮೋಟ್ರ್ ಐತಲ್ರಿ, ಇದೇ ಬೋರಿಂಗ್ ಮೋಟ್ರ, ಇದು ಗಾಡಿ ಮೇಲೆ ತಗೊಂಡು ಬಾಗೇವಾಡಿಗೆ ತಗೊಂಡ್ ಹೋಗ್ಬೇಕಾಗೈತ್ರಿ. ಅಲ್ಲಿ ಅದು ಮೋಟ್ರ್ ಸುಟ್ಟೈತ್ರಿ, ಒಳಗೆ ಒಳಗೆ ವೈರಿಂಗ್ ಸುಟ್ಟು ಬಿಟ್ಟೈತಿ. ಅದಕ್ಕೆ ಬಾಗೇವಾಡಿಗೆ ತಗೊಂಡ್ ಹೋಗೋದೈತ್ರಿ. ಅಲ್ಲಿ ದುರಸ್ತ್ ಮಾಡಿ ಕೊಡ್ತೀನಿ ಅಂದಾರ, ಫೋನ್ ಹಚ್ಚಿ ಕೇಳಿದ್ವಿ. ಈಗ ಈ ಮೋಟ್ರ್ ತಗೊಂಡ್ ಹೋಗೋದೈತಿ. ಇದು ಕಾನಾಗ ಸಾಂದ್ ಕಾಣ್ತಿರ್ಬೋದು, ಆದ್ರ ಒಂದು ಐವತ್ತು ಕೆ ಜಿ ಮ್ಯಾಲೆ ಐತ್ರಿ ಇದ್ರ ವೇಟ. ತರ್ಬೇಕಾದ್ರೆ ಹೆಣ ಬಿದ್ದಾರಂಗ ಅಲ್ಲಿಂದ ತೊಗೊಂಬಂದಿವ್ರಿ ಪೂರಾ. ಅಲ್ಲಿ ಒಂದು ಅಲ್ಲಿ ಐತ್ರಿ ಬೋರ್, ಆ ಕಡೆ ಬೋರ್ ದೂರ ಐತಿ, ಅಲ್ಲಿಂತ್ರ ಬೋರ್ ತೊಗೊಂಬಂದು. ಹುಳ ನೋಡ್ರಿ, ಈಗ ತೊಗರಿ ಒಳಗೆ ಹುಳ ಆಗ್ಯಾವ ನೋಡ್ರಿ, ಇವೇ ಹುಳ ತೊಗರಿ ಒಳಗಿನು ಹೆಂಗದಾರ. ತೊಗರಿಗೆ ಎಣ್ಣೆ ಹೊಡಿಬೇಕಾಗೈತಿ. ತೊಗರಿಗೆ ಸ್ವಲ್ಪ ಎಣ್ಣೆ ಹೊಡೆದೇವು ಅಂದ್ರೆ ಈಗ ಯಾಕಂದ್ರೆ ಹೂವು ಅದು ಆಗಾಕತ್ತಾವ್ರಿ. ಈಗ ಈಗ ಎಣ್ಣೆ ಹೊಡೆದೇವು ಅಂದ್ರೆ ಕಂಟ್ರೋಲ್ ಒಳಗೆ ಇರ್ತಾವೆ, ಅಂದ್ರೆ ಜಾಸ್ತಿ ಹುಳ ಅದು ಆಗಂಗಿಲ್ಲ. ಮತ್ತು ಒಂದು ಎರಡು ಮೂರು ಸಲ ಹೋಯ್ನ ಎಣ್ಣೆ ಹೊಡ್ಸೋತೈತಿ. ಈಗ ಏನಿಲ್ರಿ, ಈ ಮೋಟ್ರ ಹೊತ್ಕೊಂಡು ಒಯ್ದೈತಿ ಬಾಗೇವಾಡಿಗೆ, ಅಂದ್ರೆ ಗಾಡಿ ಮೇಲೆ ಇಟ್ಕೊಂಡು ಒಯ್ದೈತ್ರಿ.
ನೀವು ಹೋಗೈತೇನ್ರಿ?
ಹ್ಞೂ, ಹೋಗಿತ್ತು ಹೋಗಿತ್ತು.
ಹೋಗೈತ್ರಿ? ಹ್ಞೂ.
ಇದ್ರಾಗ
ಹ್ಞೂ, ಹೌದು.
ಬಿಜಾಪುರ ಅದ.
ಬಿಜಾಪುರ ಸೈಡ್ ಮಳಿ ಬಿರ್ಸೈತ್ರಿ.
ಇಲ್ಲಿ ಹೆಂಗೆ ಹೊರಗೆ ಮಳಿ ಲಗನ ಸಣ್ಣ ಮಳಿ.
ಹ್ಞೂ,
ಬಿಜಾಪುರ ಸೈಡ್ ಮಳಿ ಬಿರ್ಸಾಗದ ಆ ಕಡೆ.
ಏ ಭಾಳ ಮಳಿ.
ಹಾಂ, ನೀರು ಬಂದವು ರೋಡ್.
ಆ ಕಡೆ ಅನಾಹುತ ಒಡ್ಡುಗಳು ತುಂಬ್ಯಾವ ಅಲ್ಲೆಲ್ಲ.
ಹ್ಞೂ,
ಅಡ್ಡ ಡೋನ್ ಹೆಂಗೆ ಬಂದಿತ್ತು.
ಹಾಂ, ಈ ಕಡೆ ನಮ್ಮ ಸೈಡ್ ಇಲ್ಲ ಮಳಿ ಕಮ್ಮಿ ಈ ಕಡೆ.
ಹೌದು.
ಇಲ್ಲಿ ಸುಮ್ಮ ಅಟ್ಟೆ ಬೆಳಿ ಬರ್ತಕ. ಮತ್ತು ಊರಾಗ
<laughs>
ಐತ್ರಿ.
ಯಾವ್ದು ಇದು ಹೋಗೈತಿ ಏನು? ಪೂರ ಪೂರ ಹೋಗೈತಿ ಇದು.
ಊರ ನೋಡಿ ಹೆಂಗೆ.
ಹಾಂ, ಚೇಂಜ್ ಮಾಡ್ಸೇಕ
ಹೊಡಿಬೇಡ ಹೊಡಿಬೇಡ, ಇದು ಆಗ್ತದೆ.
ಪೂರಾ ಕ್ಲೀನ್ ಆಗ್ಯಾವ.
ಇದು ಪಾಲಿಶ್ ಮಾಡಿಸ್ಬೇಕಾ? ಇದಕ್ಕೆ ಪಾಲಿಶ್ ಮಾಡಿಸ್ಬೇಕು, ಸಫೇದ್ ಮಾಡಿಸ್ಬೇಕಾ?
ಇವೆಲ್ಲ ತಂತಿ ಚೇಂಜ್ ಮಾಡ್ತೀರೇನ್ರಿ?
ಹಾಂ, ಹೊಸ.
ಊಟ ಮಾಡಿದ್ನಲ್ಲ ಅಲ್ಲಿ.
ಯಾವ್ದು ಐದು ಸಾವಿರ ತನಕ ಮಾಡಿದ್ದ.
ಸರ್.
ಹಾಂ,
ಎಲ್ಲ ಬೇರಿಂಗ್ ಗಿಶಿಂಗ್ ಮೋಟ್ರ್ ಎಲ್ಲ ತುಂಬುದು.
ಬಾಗೇವಾಡಿ ರೋಡ್ ಐತ್ರಿ ಈ ಕಡೆ. ನಾವು ಬಾಗೇವಾಡಿ ಊರಾಗ ಬಂದೀವು. ಇಲ್ಲಿ ಮೋಟ್ರ ತುಂಬಾಕತ್ತ ಬಂದೀವು. ಇನ್ನ ನಾಳೆ ಮಧ್ಯಾಹ್ನದಾಗ ಎರಡಕ್ಕೆ ಕೊಡ್ತೀನಿ ಅಂದಾರ. ಅರ್ಧಕ್ಕೆ ದಾರಿ ಕಾಯ್ಬೇಕ್ರಿ. ಈ ಮೋಟ್ರದೆಲ್ಲ ಇಟ್ಟು ವೈರಿಂಗ್ ಅದು ಎಲ್ಲ ತೆಗದಾರ ಒಳಗಿಂದ. ಇನ್ನು ಚೆಕ್ ಮಾಡ್ತಾರ. ಇನ್ನು ಆ ವೈರಿಂಗ್ ಚೇಂಜ್ ಮಾಡ್ಬೇಕು ತಂದಾರ. ಎಲ್ಲ ವೈರಿಂಗ್ ಚೇಂಜ್ ಮಾಡಿ ಹೊಸ ಮೋಟ್ರ್ ಇದ್ದಾರ ಗತಿ ಮಾಡ್ಕೊಡ್ತೀನಿ ಅಂದಾರ. ಆಗ ನಾವು ಈಗ ಬಾಗೇವಾಡಿ ರೋಡ್ ಆಗಿದ್ರಿ, ಬಾಗೇವಾಡಿ ಊರಾಗದಿವ್ರಿ ಈಗ. ಈಗ ಕಾಣ್ತಲ್ರಿ, ಈಗ ಒಳಗೆ ಹೋದ್ರೆ ಸೀದಾ ಬಾಗೇವಾಡಿ ಒಳಗೆ, ಈ ಕಡೆ ಹೋದ್ರೆ ಗೋಸಂಗಿಗೆ. ಅದಕ್ಕೆ ಈಗ ನಾವು ಹೊಂಟಿವ್ರಿ ಬಾಗೇವಾಡಿ ಒಳಗೆ. ಒಂದು ಏನೋ ಸ್ವಲ್ಪ ಗಡಿಗೆ ತಗೋದೈತತ್ತ, ಆ ಪೈಪಿಂದ ಏನೋ ಗಡಿಗೆ ಐತತ್ತ, ಅದು ತೊಗೋಬೇಕು ತನ. ಅದು ತೊಗೊಂಬರಕತ್ತ ಒಳಗೆ ಮಾರ್ಕೆಟ್ ಒಳಗೆ ಹೋಗೋದೈತ್ರಿ ಈಗ. ನಡ್ರಿ ಹಂಗಾರ, ಸಿಗುನ್ ಮತ್ತೆ.